ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikakathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ತಂದೆ ತಾಯಿಗಳು ತಮ್ಮ ಶಿಶುವಿಗೆ ಬಂದ ಭಯಗಳ ಪರಿಹರಿಸಿ ನಿಜ ಮಂದಿರದಿ ಬೇಡಿದುದನಿತ್ತಾದರಿಸುವಂದದಲ್ಲಿ ಹಿಂದೆ ಮುಂದೆಡಬಲದಿ ಒಳಹೊರಗಿಂದಿರೇಶನು ತನ್ನವರನು ಎಂದೆಂದು ಸಲಹುವನು ಆಗ ಸದವೋಲ್ ಎತ್ತ ನೋಡಿದರು. ಭಗವಂತನ ರಕ್ಷಣೆ ಯಾವ ರೀತಿಯಾಗಿ ಉಂಟು ಅನ್ನುವುದನ್ನು ತಿಳಿಸುತ್ತಾ ತಂದೆ ತಾಯಿಗಳ ದೃಷ್ಟಾಂತ ಕೊಟ್ಟು, ಆಕಾಶದಂತೆ ಸರ್ವತ್ರ ವ್ಯಾಪ್ತನಾಗಿ ಹಿಂದೆ ಮುಂದೆ ಎಡಕ್ಕೆ ಒಳಕ್ಕೆ ಹೊರಗೆ ಎಲ್ಲ ಕಡೆಯಲ್ಲಿ ಆಗಸದಂತೆ ಆಕಾಶದಂತೆ ತಾನು ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದು ನಮ್ಮನ್ನು ಭಕ್ತರನ್ನು ತನ್ನವರನು ಅವನಲ್ಲಿ ಶರಣಾಗತಿ ಹೊಂದಿ ಪ್ರಾರ್ಥನೆ ಮಾಡುವವರನ್ನು ಭಗವಂತ ಸರ್ವತೋಮುಖವಾಗಿ ರಕ್ಷಣೆ ಮಾಡುತ್ತಾನೆ ಅನ್ನುವುದನ್ನು ಈ ಪದ್ಯದಲ್ಲಿ ಚಿಂತನೆಗೆ ಕೊಟ್ಟದ್ದನ್ನು ನಾವು ವಿಸ್ತಾರವಾಗಿ ಚಿಂತನೆ ಮಾಡಿದ್ದೇವೆ. ಭಗವಂತ ಸರ್ವತೋಮುಖವಾಗಿ ರಕ್ಷಣೆ ಮಾಡ್ತಾನೆ ಅನ್ನುವ ಧೈರ್ಯ ಇದ್ದರೆ ಸಾಧಕ ಏನು ಮಾಡ್ತಾನೆ? ಸಾಧಕನಿಗೆ ಎಂಥ ಧೈರ್ಯ ಬರ್ತದೆ? ಭಗವಂತ ಹೀಗೆ ಸರ್ವತೋಮುಖವಾಗಿ ತನ್ನ ಭಕ್ತರನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ ಅನ್ನುವ ವಿಚಾರ ಗಟ್ಟಿಯಾದರೆ ಸಾಧಕನ ಸಾಧನೆ ಯಾವ ರೀತಿಯಾಗಿರ್ತದೆ ಅನ್ನುವಲ್ಲಿ ಈಶಾವಾಸ್ಯ ಉಪನಿಷತ್ತು ಒಂದು ಮಾತು ಹೇಳ್ತಾರೆ. ಯಾಕೆ ಈ ಚಿಂತನೆ ಕೊಡ್ತಾರೆ ದಾಸರು ಅಂದರೆ, ಅದಕ್ಕೆ ಆ ಈಶಾವಾಸ್ಯ ಉಪನಿಷತ್ತು ಹೇಳ್ತದೆ, ಹೀಗೆ ಭಗವಂತ ಸರ್ವತೋಮುಖನಾಗಿದ್ದು ರಕ್ಷಣೆ ಮಾಡುತ್ತಾ ಇದ್ದಾನೆ ತನ್ನವರನ್ನ ಅಂತ ಚಿಂತನೆ ಬಂದರೆ ಸಾಧಕನಿಗೆ ಎಷ್ಟು ಧೈರ್ಯ ಬರ್ತದೆ ಅಂದರೆ, ತಥೋ ನ ವಿಜುಗುಪ್ಸತೆ ಅಂತಾರೆ ಉಪನಿಷತ್ತು. ತಥೋ ನ ವಿಜುಗುಪ್ಸತೆ. ಈ ವಿಷಯ ಈ ವಿಚಾರ ನಮಗೆ ಗಟ್ಟಿಯಾಗಬೇಕು ಮನಸ್ಸಿನಲ್ಲಿ, ಸಂಶಯ ಇದ್ದರೆ ಇಲ್ಲ.
ಮಾಡ್ತಾನೋ ಇಲ್ಲೋ, ಮಾಡಿದರೆ ಮಾಡಲಿ ಅಂತಲ್ಲ, ಮಾಡಿಯೇ ಮಾಡ್ತಾನೆ. ರಕ್ಷತೀತ್ಯೇವ ವಿಶ್ವಾಸ ತದೀಯೋಹಂ ಇತಿ ಸ್ಮೃತಿ ಅಂತಾರೆ ಆಚಾರ್ಯರು ಕೂಡ. ಭಗವಂತ ನಮ್ಮನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ. ಯಾಕೆ? ನಮ್ಮನ್ನು ಸೃಷ್ಟಿಗೆ ತಂದಿದ್ದಾನೆ. ಸೃಷ್ಟಿಗೆ ತಂದ ಮೇಲೆ ರಕ್ಷಣೆ ಮಾಡುವ ಜವಾಬ್ದಾರಿ ಅವನದೇ, ರಕ್ಷಣೆ ಮಾಡಿಯೇ ಮಾಡ್ತಾನೆ ಎನ್ನುವ ಧೈರ್ಯದಲ್ಲಿ ಸಾಧಕ ಇರಬೇಕು ಅಂತಾರೆ. ಅದರಿಂದ ಈಶಾವಾಸ್ಯ ಉಪನಿಷತ್ತು ಹೇಳುವಾಗಂತದೆ, ತಥೋ ನ ವಿಜುಗುಪ್ಸತೆ, ಅವನು ರಕ್ಷಣೆ ಮಾಡಿಯೇ ಮಾಡ್ತಾನೆ. ಅವನು ರಕ್ಷಣೆ ಮಾಡಲಿಕ್ಕೆ ನಿಂತರೆ ಯಾರು ಏನು ಮಾಡಿ ಯಾರು ಯಾರು ಏನು ಮಾಡಲಾರು. ಇದು ಪ್ರಸಂಗ ನೋಡ್ರಿ, ಈಶಾವಾಸ್ಯ ಉಪನಿಷತ್ತಿನ ಪ್ರಸಂಗ. ಸ್ವಯಂಭುವ ಬಾಯಿಂದ ಬಂದದ್ದು ಮಾತಿದು, ಸ್ವಯಂಭುವ ಮನುವಿನ ಬಾಯಿಂದ ಬಂದ ಮಾತು. ಸ್ವಯಂಭುವ ಮನು ತಾನು ಅನುಷ್ಠಾನಕ್ಕೆ ಕೂತಾಗ ವಾತಾವರಣದಲ್ಲಿರತಕ್ಕಂತಹ ಸಾವಿರಾರು ದುಷ್ಟಶಕ್ತಿಗಳು ಆ ಸ್ವಯಂಭುವ ಮನುವನ್ನು ಸಂಹಾರ ಮಾಡಿಬಿಡಬೇಕು ಅಂತ ಬಂದವು. ಸ್ವಯಂಭುವನು ಧ್ಯಾನ ಮುಗಿಸಿ ಎದ್ದು ನೋಡ್ತಾನೆ, ಸಾವಿರಾರು ರಾಕ್ಷಸರು ದೈತ್ಯರು ಆಯುಧಗಳನ್ನು ಹಿಡಿದು ನಿಂತಿದ್ದಾರೆ ಸಂಹಾರ ಮಾಡಲಿಕ್ಕೆ. ಆಗ ಸ್ವಯಂಭುವ ಮನು ಈ ಚಿಂತನೆಯನ್ನು ಮಾಡ್ತಾನೆ. ಈಶಾವಾಸ್ಯಮಿದಂ ಸರ್ವಂ, ಇಡೀ ಬ್ರಹ್ಮಾಂಡ ಭಗವಂತನ ಮನೆ, ಭಗವಂತನ ಮನೆಯಲ್ಲಿ ನಾನಿದ್ದೇನೆ. ತದೀಯೋಹಂ, ಅವನು ನನಗೆ ಒಡೆಯನಾಗಿದ್ದಾನೆ. ಅವನ ಮನೆಯಲ್ಲಿ ತದೀಯೋಹಂ, ಅವನ ಸಂಬಂಧಿಯಾಗಿ ನಾನಿದ್ದೇನೆ, ಅವನ ಮಗ ನಾನು. ನನ್ನನ್ನು ಭಗವಂತ ರಕ್ಷಣೆ ಮಾಡುತ್ತಾ ಇದ್ದಾನೆ. ಭಗವಂತ ರಕ್ಷಣೆ ಮಾಡಬೇಕು ಅಂತ ನಿಂತರೆ ಈ ಸಾವಿರ ಜನ ದೈತ್ಯರಲ್ಲ, ಇನ್ನು ಸಾವಿರ ಜನ ದೈತ್ಯರು ಬಂದರೂ ನನ್ನನ್ನು ಏನು ಮಾಡಲಾರು. ಧೈರ್ಯವಾಗಿ ನಿಂತ ಸ್ವಯಂಭುವನು. ಇದು ಭಗವಂತ ಸರ್ವತೋಮುಖವಾಗಿ ರಕ್ಷಣೆ ಮಾಡ್ತಾನೆ ಅನ್ನುವ ಧೈರ್ಯ ಬಂದು ಬಿಟ್ಟರೆ, ರಕ್ಷಣೆ ಮಾಡಿಯೇ ಮಾಡ್ತಾನೆ ಅನ್ನುವ ಧೈರ್ಯ ಬಂದುಬಿಟ್ರೆ ಯಾವ ಕಾಲಕ್ಕೂ ಅವನಿಗೆ ಗಾಬರಿ ಇಲ್ಲ. ತನ್ನ ರಕ್ಷಣೆ ಮಾಡಿಕೊಳ್ಳುವಲ್ಲಿಯೂ ಅವನು ಪ್ರಯತ್ನ ಮಾಡಲ್ಲ ಅಂತಾನೆ ಸ್ವಯಂಭುವನು. ಮಾಡಲಿಲ್ಲ ಅವನು. ತನ್ನ ರಕ್ಷಣೆಯ ಬಗ್ಗೆಯೂ ತಾನು ವಿಚಾರ ಮಾಡಿ, ಹೀಗೆ ಭಗವಂತ ನನ್ನನ್ನು ಸರ್ವತೋಮುಖವಾಗಿ ರಕ್ಷಣೆ ಮಾಡ್ತಾ ಇರುವಾಗ ನನಗೇನು ಗಾಬರಿ ಅಂತ ಚಿಂತನೆ ಮಾಡಿದ. ಯಜ್ಞನಾಮಕ ಪರಮಾತ್ಮ ಅವತರಿಸಿ ಬಂದು ಆ ಎಲ್ಲ ದೈತ್ಯರನ್ನು ಸಂಹಾರ ಮಾಡಿ ಸ್ವಯಂಭುವನವನ್ನು ರಕ್ಷಣೆ ಮಾಡಿದ ಅಂತ ಈಶಾವಾಸ್ಯ ಉಪನಿಷತ್ತು ನಮಗೆ ಆ ಕಥೆಯನ್ನು ಹೇಳ್ತದೆ. ಹಾಗೆ ಭಗವಂತ ಸರ್ವತೋಮುಖವಾಗಿ ರಕ್ಷಣೆ ಮಾಡ್ತಾ ಇದ್ದರೆ ಯಾರು ಯಾರನ್ನು ಏನು ಮಾಡಿ ಯಾರು ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಅವನು ರಕ್ಷಣೆ ಮಾಡಬಾರದು ಅಂತ ಕೈ ಬಿಟ್ಟರೆ ಯಾರೂ ರಕ್ಷಣೆ ಮಾಡಲಾರ. ಅವನು ರಕ್ಷಣೆಗೆ ನಿಂತಾಗ ಯಾರೂ ಏನೂ ಆಗ ಮಾಡಲಾರ. ಅವನು ರಕ್ಷಣೆ ಮಾಡಬಾರದು ಅಂತ ನಿಂತಾಗ ಯಾರೂ ರಕ್ಷಣೆ ಮಾಡಲಾರು. ಮಾಡಬೇಕು ರಕ್ಷಣೆ ಅವನೇ, ಅವನಲ್ಲದೆ ಇನ್ನೊಬ್ಬರ ರಕ್ಷಕರಿಲ್ಲ. ಅವನು ರಕ್ಷಣೆ ಮಾಡಬಾರದು ಅಂತ ನಿಂತಾಗ ಯಾರು ರಕ್ಷಣೆ ಮಾಡಿ ಯಾರು? ನಮಗೆಲ್ಲ ಭ್ರಮೆ ಇರ್ತದೆ, ಯಾವ್ಯಾವುದೋ ರಕ್ಷಣೆ ಮಾಡ್ತದೆ ಅಂತ. ನಾವು ನಮ್ಮ ರಕ್ಷಣೆಗೋಸ್ಕರವಾಗಿ ಮನೆ ಕಟ್ಟಿಕೋತೀವಿ ನೋಡಿ. ಮನೆ ಕಟ್ಟಿಕೊಳ್ಳೋ ಉದ್ದೇಶ ಏನು? ಮನೆ ಕಟ್ಟಿ ಅದಕ್ಕೊಂದು ಬಾಗಿಲ ಅಂತ ಮಾಡಿ, ಬಾಗಿಲಿಗೊಂದು ಅಗಳಿ ಅಂತ ಮಾಡಿ, ಅದಕ್ಕೊಂದು ಚಿಲಕ ಅಂತ ಮಾಡಿ, ಎಲ್ಲ ಅದನ್ನ ಹಾಕ್ಕೊಂಡು ರಾತ್ರಿ ನಾವು ಒಳಗೆ ಮಲಗ್ತೇವೆ, ನಾವು ಸೇಫ್.
ನಮ್ಮ ರಕ್ಷಣೆ ನಾವು ಮಾಡಿಕೊಂಡಿದ್ದೇವೆ. ಈ ಬಾಗಿಲು ಮುರಿದು ಕಿಟಕಿ ಮುರಿದು ಯಾರು ಬರ್ತಾರೆ? ನಾವು ನಮ್ಮನ್ನು ರಕ್ಷಣೆ ಮಾಡಿಕೊಂಡ್ವಿ ಅಂತ ನಾವು ತಿಳ್ಕೊತೇವೆ. ಆ ಬಾಗಿಲು ಕಿಟಕಿ ಬ ಬಂದೋಬಸ್ತ್ ಮಾಡೋದಕ್ಕಿಂತ ಹೊರಗಡೆಗೆ ಒಂದು ಕಂಪೌಂಡು ಅಂತ ಕಟ್ತೇವೆ. ಕಂಪೌಂಡು ಜಿಗಿದು ಬರಬಾರ್ದು ಅಂತ ಅದರ ಮೇಲೆ ಗಾಜಿನ ಚೂರೆಲ್ಲ ಹಾಕ್ತೇವೆ. ಇದೆಲ್ಲ ನಾವೇ ನಮ್ಮ ಸುತ್ತಲೂ ಜೈಲು ಕಟ್ಟಿಕೊಂಡ ಹಂಗೆ ಒಂದು ರೀತಿ ನಾವು ನಮ್ಮನ್ನು ರಕ್ಷಣೆ ಮಾಡಿ ಮಾಡಿಕೋತಾ ಇದ್ದೀವಿ ಅನ್ನುವ ಭ್ರಮೆಯಲ್ಲಿ ನಾವಿರ್ತೇವೆ. ಇಷ್ಟಾದರೂ ಯಾರಾದರೂ ನಮ್ಮನ್ನು ಹೊಡೆದಾರು, ಅದಕ್ಕೋಸ್ಕರವಾಗಿ ನಾವು ಎಲ್ಲಿಯಾದರೂ ಪ್ರಯಾಣಕ್ಕೆ ಹೋಗುವಾಗ ಬುಲೆಟ್ ಪ್ರೂಫ್ ಕಾರಿನಲ್ಲಿ ಹೋಗೋದು, ಬುಲೆಟ್ ಪ್ರೂಫ್ ಜಾಕೆಟ್ ಹಾಕ್ಕೊಳ್ಳೋದು, ಇದೆಲ್ಲ ಮಾಡ್ತಾರೆ ನೋಡ್ರಿ. ಇದೆಲ್ಲ ಯಾಕೆ ಮಾಡ್ತಾರೆ? ನನ್ನ ರಕ್ಷಣೆ ನಾನು ಮಾಡ್ಕೋಬೇಕು ಅಂತ. ನಿನ್ನ ರಕ್ಷಣೆ ನೀನೇನು ಮಾಡ್ಕೋತಿ ಅಂತಾರೆ ಭಾಗವತದಲ್ಲಿ. ಅವನು ರಕ್ಷಣೆ ಮಾಡಬೇಕು, ಅವನ ರಕ್ಷಣೆ ಮಾಡಿದರೆ ನೀನು ಸುರಕ್ಷಿತ. ಅವನು ರಕ್ಷಣೆ ಮಾಡಲಿಲ್ಲ ಅಂದರೆ ಯಾರು ರಕ್ಷಣೆ ಮಾಡಲಾರರು. ಶುಕಾಚಾರ್ಯರಂತಾರೆ ಹೇಳುವಾಗ ಪರೀಕ್ಷಿತ ರಾಜನಿಗೆ, ಸರಕ್ಷಿತ ರಕ್ಷತಿಯೋ ಹಿ ಗರ್ಭೆ, ಗರ್ಭದಲ್ಲಿ ಅವನ ರಕ್ಷಣೆ ಮಾಡಬೇಕು, ಸರ್ವತೋಮುಖವಾಗಿ ಅವನ ರಕ್ಷಣೆ ಮಾಡ್ತಾ ಇದ್ದಾನೆ ಅನ್ನುವ ಚಿಂತನೆ ನಮಗಿರಬೇಕು ಅಂತಾರೆ ಶುಕಾಚಾರ್ಯರು ಸಪ್ತಮಸ್ಕಂದದ ಪ್ರಾರಂಭದಲ್ಲಿ. ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ ಅನ್ನುವ ಧೈರ್ಯದ ಮಾತು ಹೇಳ್ತಾರೆ. ಹಾಗೆ ಅವನು ರಕ್ಷಣೆ ಮಾಡುವುದನ್ನು ಕೈ ಬಿಟ್ಟರೆ, ನೀನು ಬುಲೆಟ್ ಪ್ರೂಫ್ ಜಾಕೆಟ್ ಹಾಕ್ಕೊಂಡು ಬುಲೆಟ್ ಪ್ರೂಫ್ ಕಾರ್ನಲ್ಲೇ ಹೋಗ್ತಾ ಇದ್ದರೂ ಕೂಡ ಒಳಗಡೆಯಿಂದ ಹಾರ್ಟ್ ಫೇಲ್ ಆಗಿಬಿಟ್ರೆ ಯಾವ ಜಾಕೆಟ್ ಏನು ಮಾಡ್ತದೆ, ಯಾವ ಕಾರ್ ಏನು ಮಾಡ್ತದೆ? ಹಾಗಾಗಿ ಯಾರೂ ಯಾರನ್ನು ರಕ್ಷಣೆ ಮಾಡಲಾರ. ಇದೆಲ್ಲ ಏನೋ ಒಂದು ಥರದ ಭ್ರಮಾತ್ಮಕವಾದದ್ದಷ್ಟೇ ಹೊರತು ನಿಜವಾಗಿ ರಕ್ಷಣೆ ಮಾಡುವವ ಅವನೇ. ಅವನು ರಕ್ಷಣೆಗೆ ನಿಂತಾಗ ಸ್ವಯಂಭೂಮನವೇ ದೃಷ್ಟಾಂತ. ಅವನು ರಕ್ಷಣೆಗೆ ನಿಂತ ಯಜ್ಞನಾಮಕನಾಗಿ ಅವತಾರ ಮಾಡಿ ರಕ್ಷಣೆ ಮಾಡಿದ ಸ್ವಯಂಭುವನವನ್ನು ಯಾವ ಸಾವಿರಾರು ಜನ ರಾಕ್ಷಸರಿದ್ದರೂ ಏನು ಮಾಡಲಿಕ್ಕಾಗಲಿಲ್ಲ, ಅವನ್ನೆಲ್ಲ ಸಂಹಾರ ಮಾಡಿ ಸ್ವಯಂಭೂಮನವನ್ನು ಭಗವಂತ ರಕ್ಷಣೆ ಮಾಡಿದ. ಹೀಗೆ ಅವನು ರಕ್ಷಣೆಗಿದ್ದಾನೆ. ಈ ರೀತಿಯಾಗಿ ಹಿಂದೆ ಮುಂದೆ ಎಡಬಲದೆ ಒಳ ಹೊರಗೆ ಇಂದಿರೇಶನು ಆಗಸದ ಎತ್ತ ನೋಡಿದರೂ ತನ್ನವರನ್ನು ಸಲಹುವನು ಅನ್ನತಕ್ಕಂತಹ ಧೈರ್ಯದ ಮಾತನ್ನು ಹೇಳ್ತಾರೆ ಜಗನ್ನಾಥದಾಸರು. ಇದನ್ನು ನಂಬರಿ. ಈ ರೀತಿಯಾಗಿ ಭಗವಂತ ರಕ್ಷಣೆ ಮಾಡ್ತಾನೆ ಅಂತ ವಿಶ್ವಾಸದಿಂದ ಅವನನ್ನು ಚಿಂತನೆ ಮಾಡಿರಿ, ಅವನಲ್ಲಿ ಶರಣಾಗತಿ ಹೊಂದ್ರಿ, ಭಗವಂತ ರಕ್ಷಣೆ ಮಾಡಿಯೇ ಮಾಡ್ತಾನೆ. ಯಾಕೆ? ಅವನು ಪರಮ ಕರುಣಾಳುವಾಗಿದ್ದಾನೆ, ಭಕ್ತವತ್ಸಲನಾಗಿದ್ದಾನೆ, ಭಕ್ತಾಪರಾಧ ಸಹಿಷ್ಣು ಆಗಿದ್ದಾನೆ ಅನ್ನುವ ಧೈರ್ಯವನ್ನು ಕೊಡ್ತಾ ನಮಗೆ ಈ ಮಾತುಗಳನ್ನು ಹೇಳ್ತಾರೆ ಜಗನ್ನಾಥದಾಸರು. ಇದೆಲ್ಲ ಹೇಳ್ತಾ ಇಲ್ಲಿ ಒಂದು ಹೊಸ ಹೆಸರನ್ನು ಹೇಳ್ತಾರೆ ಭಗವಂತನಿಗೆ. ಮುಕುಂದ, ಜಾತರೂಪ, ಉದರ, ಪ್ರಭಾವ, ಹೀಗೆಲ್ಲ ಭಗವಂತನಿಗೆ ಬೇರೆ ಬೇರೆ ಹೆಸರುಗಳಿಂದ ಹೇಳಿದ ದಾಸರು ಇಲ್ಲಿ ಭಗವಂತನ ಹೊಸ ಹೆಸರನ್ನು ನಮಗೆ ಅನುಸಂಧಾನಕ್ಕೆ ಚಿಂತನೆಗೆ ಕೊಡ್ತಾರೆ. ಭಗವಂತನ ಹೊಸ ಹೊಸ ಹೆಸರುಗಳನ್ನು ನಾವು ಹೇಗೆ ಅನುಸಂಧಾನ ಮಾಡಬೇಕು ಅನ್ನುವುದನ್ನು ನಮಗೆ ಚಿಂತನೆಗೆ ಕೊಡ್ತಾರೆ ಇಲ್ಲಿ.
ಇಂದಿರೇಶನು ಅಂತಾರೆ. ಯಾರು ನಮ್ಮನ್ನು ರಕ್ಷಣೆ ಮಾಡುವವರು? ಒಳಹೊರಗೆ ಇಂದಿರೇಶನು. ಆಗಸದ ಓಲೆತ್ತ ನೋಡಿದರು ಸಲಹುವನು. ಯಾರು? ಇಂದಿರೇಶನು ಅಂತಾರೆ. ಇಂದಿರೇಶ ಅಂತ ಒಂದು ವಿಶಿಷ್ಟವಾಗಿರತಕ್ಕಂತಹ ಭಗವಂತನ ನಾಮವನ್ನು ಇಲ್ಲಿ ಹೇಳ್ತಾರೆ. ಇಂದಿರೇಶ ಅಂತ ಸಾಮಾನ್ಯವಾಗಿ ಈ ಶಬ್ದದ ಅರ್ಥ ಎಲ್ಲರಿಗೂ ಗೊತ್ತುಂಟು. ಇಂದಿರಾ ಲೋಕಮಾತಾಮ ಅಂತ. ಇಂದಿರಾ ಅಂದರೆ ಲೋಕ ಮಾತೆಯಾಗಿರತಕ್ಕಂತಹ ಲಕ್ಷ್ಮೀದೇವಿ, ಇಂದಿರೇಶ ಅಂದರೆ ಲಕ್ಷ್ಮೀಪತಿ. ಇದು ಅರ್ಥ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರತಕ್ಕಂತಹ ಅರ್ಥ. ಆದರೆ ಆ ಶಬ್ದವನ್ನು ಒಡೆದು ನೋಡಬೇಕಂತ ನಮ್ಮ ಆಚಾರ್ಯರು ಇಂತಹ ಶಬ್ದಗಳು ಬಂದಾಗ ಬಹಳ ವಿಲಕ್ಷಣವಾದ ರೀತಿಯಲ್ಲಿ ಆ ಶಬ್ದಗಳನ್ನು ಒಡೆದು ಅರ್ಥ ಹೇಳತಕ್ಕಂತಹ ರೀತಿ ಅತ್ಯದ್ಭುತವಾಗಿರತಕ್ಕಂಥದ್ದು. ಅದನ್ನು ಒಡೆದು ಒಡೆದು ನೋಡಬೇಕಂತ ನಮ್ಮ ಆಚಾರ್ಯ ಹೇಳ್ತಾ ಇದ್ರು. ಆ ಶಬ್ದಾರ್ಥಗಳನ್ನು ನೆನೆಸ್ಕೋಬೇಕು. ಆಚಾರ್ಯರ ಕರುಣೆಯನ್ನು, ಆಚಾರ್ಯರ ಅನುಗ್ರಹವನ್ನು ನಾವು ಸ್ಮರಣೆ ಮಾಡ್ತಾ ಆ ಶಬ್ದಗಳ ಅರ್ಥ ಹೇಳಬೇಕು. ಗುರುಗಳ ಅನುಗ್ರಹದಿಂದ ತಿಳಿದ ಆ ಅರ್ಥಗಳನ್ನು ಇಲ್ಲಿ ಸ್ವಲ್ಪ ತಿಳಿಸುವ ಪ್ರಯತ್ನ ಮಾಡ್ತೇನೆ. ಇಂದಿರೇಶ ಅಂತ ಭಗವಂತನನ್ನು ಕರೀತಾರೆ. ಈ ಇಂದಿರೇಶ ಅನ್ನುವಲ್ಲಿ ಮೂರು ಶಬ್ದಗಳು ಸೇರಿ ಆದ ಶಬ್ದ ಇದು. ಇಂದು, ಇರ, ಈಶ, ಮೂರು ಶಬ್ದಗಳು ಸೇರಿ ಆದ ಶಬ್ದ ಇಂದಿರೇಶ ಅಂತ. ಇಂದು, ಇರ, ಈಶ. ಇಂದು ಅಂದರೆ ಏನು? ಯಾರು ಅಂದರೆ ಇಷ್ಟಪ್ರಧಾನಶೀಲತ್ವಾತ್ ಇಂದುಹು ಇತಿ ಉಚ್ಯತೆ. ಇಷ್ಟಪ್ರಧಾನಶೀಲ, ಇಂದು ಅಂದರೆ ನಮಗೆ ಇಷ್ಟವಾದದ್ದನ್ನು ಕೊಡ್ತಾನೆ, ಆದ್ದರಿಂದ ಅವನನ್ನು ಇಂದು ಅಂತ ಕರೀತಾರೆ. ಇಷ್ಟಂ ದದಾತಿ ಇತಿ ಇಂದುಹು ಅಂತ ಅಂದರೆ ವಾಯುದೇವರನ್ನು ಹೇಳ್ತಾರೆ. ಇಂದು ಅಂದರೆ ವಾಯುದೇವರು. ಇಷ್ಟಂ ದದಾತಿ ಇತಿ ಇಂದುಹು. ವಾಯುದೇವರು ನಮ್ಮೆಲ್ಲ ಸಾಧನೆಯನ್ನು ಭಗವಂತನ ಆಜ್ಞೆಯಂತೆ ನಮ್ಮೆಲ್ಲ ಸಾಧನೆಗಳನ್ನು ಮಾಡಿಸಿ ಭಗವಂತನಿಗೆ ಅದನ್ನು ಒಪ್ಪಿಸಿ, ಸ್ವಾಮಿ ಇಂತಹ ಸಾಧನೆ ಮಾಡಿದ ವ್ಯಕ್ತಿ ಇವನಿಗೆ ಇಷ್ಟವಾದ ಮೋಕ್ಷವನ್ನು ಕೊಡಿಸುವಂಥ ಭಗವದಾಜ್ಞೆಯಿಂದ ಮೋಕ್ಷವನ್ನೂ ಕೊಡತಕ್ಕಂತಹ ಸಾಮರ್ಥ್ಯವುಳ್ಳವರು ವಾಯುದೇವರು. ಕಾರಣ, ನಮಗೆ ಇಷ್ಟವಾದ ಮೋಕ್ಷವನ್ನು ಕೊಡಿಸುವ ಸಾಧನೆ ಮಾಡಿಸುವವರಾದ್ದರಿಂದ ವಾಯುದೇವರನ್ನು ಇಂದು ಇಂದು ಅಂತ ಕರೀತಾರೆ ಶಾಸ್ತ್ರದಲ್ಲಿ. ಇನ್ನು ಇರ, ಇರ ಅಂದರೆ ಇಳ, ಇಳ ಅಂದರೆ ಭೂಮಿ, ಅಂದರೆ ಪ್ರಕೃತಿ. ಪ್ರಕೃತಿಗೆ ಅಭಿಮಾನಿನಿಯಾಗಿರತಕ್ಕಂತಹ ಲಕ್ಷ್ಮೀದೇವಿಯನ್ನು ಇರ ಅಂತ ಕರೀತಾರೆ ಶಾಸ್ತ್ರದಲ್ಲಿ. ಇಂದು ಅಂದರೆ ವಾಯುದೇವರು, ಇರ ಅಂದರೆ ಲಕ್ಷ್ಮೀದೇವಿ. ಇವರಿಬ್ಬರಿಗೂ ಕೂಡ ಈಶಃ ಒಡೆಯನಾಗಿದ್ದಾನೆ ಅಂತ ಒಂದು ಅರ್ಥ. ಅದರ ಜೊತೆಯಲ್ಲಿ ಈಶಃ ಅಂದರೆ ಈ ಅಂದರೆ ಜ್ಞಾನ, ಶಂ ಅಂದರೆ ಸುಖ.
ಈ ಬ್ರಹ್ಮ ವಾಯುಗಳು ಲಕ್ಷ್ಮೀದೇವಿಗೂ ಕೂಡ ಜ್ಞಾನ ಸುಖಗಳನ್ನು ಕೊಡುವವ ಅಂತ ಅರ್ಥ ಇಂದಿರೇಶ ಅಂದರೆ. ಅದನ್ನೇ ನಾರಾಯಣ ಪಂಡಿತಾಚಾರ್ಯರು ಹೇಳುವಾಗ ಶ್ರೀಪ್ರಾಣನಾಥಾಯ ನಮಸ್ಕರೋಮಿ ಅಂತ ನೋಡಿ. ಶ್ರೀಪ್ರಾಣನಾಥ ಅವನು. ಇಂದಿರೇಶ ಅಂದರೆ ಬರೇ ಲಕ್ಷ್ಮೀಪತಿ ಅಲ್ಲ, ಶ್ರೀಪ್ರಾಣನಾಥ. ಲಕ್ಷ್ಮೀದೇವಿಗೂ ಒಡೆಯ, ಪ್ರಾಣದೇವರಿಗೂ ಒಡೆಯ. ಒಡೆಯ ಅಂದರೆ ಬರೀ ಒಡೆತನ ಅಲ್ಲ, ಈಶಃ ಅನ್ನುವ ಶಬ್ದವನ್ನು ಹೇಳ್ತಾರೆ ದಾಸರು. ಈಶಃ ಅಂದರೆ ಈ ಅಂದರೆ ಜ್ಞಾನ, ಶಂ ಅಂದರೆ ಸುಖ. ಈ ಲಕ್ಷ್ಮೀ ಪ್ರಾಣದೇವರಿಗೆ, ಜೀವೋತ್ತಮರಾದ ಮುಖ್ಯಪ್ರಾಣನಿಗೆ, ನಿತ್ಯ ಮುಕ್ತಳಾಗಿರತಕ್ಕಂತಹ ಲಕ್ಷ್ಮೀದೇವಿಗೂ ಕೂಡ ಜ್ಞಾನಾನಂದಗಳು ಯಾವಾತನಿಂದ ಸಿಗುತ್ತವೋ ಅವನು ಇಂದಿರೇಶ. ಹೀಗೆ ಅದರ ಅರ್ಥವನ್ನು ನಾವು ತಿಳಿಯಬೇಕಂತೆ. ಲಕ್ಷ್ಮೀದೇವಿ ನಿತ್ಯ ಮುಕ್ತಳು, ಆದರೂ ಸ್ವತಂತ್ರಳಲ್ಲ. ಅವಳ ಜ್ಞಾನಸ್ಫೂರ್ತಿ, ಪ್ರಾಣದೇವರ ಜ್ಞಾನಸ್ಫೂರ್ತಿ ಅದು ಅವನ ಅಧೀನ. ಜ್ಞಾನಸ್ಫೂರ್ತಿ ಸದಾ ತಸ್ಮೈ ಹರಯೇ ಗುರವೇ ನಮಃ ಅಂತ ಆಚಾರ್ಯರು ಹೇಳುವಾಗ, ಯಸ್ಮಾತ್ ಬ್ರಹ್ಮ ಇಂದ್ರ ರುದ್ರಾದಿ ದೇವತಾನಾಂ ಶ್ರೇಯೋಪಿಚ, ಬ್ರಹ್ಮರುದ್ರಾದಿ ದೇವತೆಗಳು ಮತ್ತು ಲಕ್ಷ್ಮೀದೇವಿ ಎಲ್ಲರಿಗೂ ಕೂಡ ಜ್ಞಾನಸ್ಫೂರ್ತಿ, ಆ ಸುಖ ಆನಂದ ಯಾವಾತನಿಂದ ಆಗುತ್ತಾ ಇದೆಯೋ ಅವನನ್ನು ಇಂದಿರೇಶ ಅಂತ ಕರೆಯಬೇಕು. ಈ ಅರ್ಥವನ್ನು ಇಂದಿರೇಶ ಶಬ್ದದಿಂದ ನಾವು ತಿಳಿಯಬೇಕಾದದ್ದು. ಹೀಗೆ ಇಂದಿರೇಶ ರಮಾಬ್ರಹ್ಮಾದಿ ದೇವತೆಗಳಿಗೂ ಒಡೆಯನಾಗಿರತಕ್ಕಂತಹ ಸ್ವಾಮಿ ನನಗೂ ಒಡೆಯನಾಗಿ ಸರ್ವತೋಮುಖವಾಗಿ ನನ್ನನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ ಅನ್ನುವ ಧೈರ್ಯದ ಜೀವನ ಮಾಡಿರಿ. ನಮಗೆ ಯಾರು ರಕ್ಷಕರು? ವೃದ್ಧಾಪ್ಯದಲ್ಲಿ ಸಾಮಾನ್ಯವಾಗಿ ಈ ಅನಾಥ ಪ್ರಜ್ಞೆ ಬರ್ತಿರ್ತದೆ. ಮಕ್ಕಳೆಲ್ಲೋ ಹೊರಗೆ ನೌಕರಿಗೆ ಹೋಗಿಬಿಟ್ರು, ಅನಾಥರಾಗಿ ನಾವು ಮನೆಯಲ್ಲಿದ್ದೇವೆ, ನಮ್ಮನ್ನು ಯಾರು ರಕ್ಷಕರು, ಏನಾದರೂ ಆಪತ್ತಾದರೆ ಯಾರು ರಕ್ಷಣೆ ಮಾಡ್ತಾರೆ ಅನ್ನುವ ಅನಾಥ ಪ್ರಜ್ಞೆ ಸಾಮಾನ್ಯವಾಗಿ ವೃದ್ಧಾಪ್ಯದಲ್ಲಿ ಕಾಣ್ತಾ ಇರ್ತದೆ. ಅದಕ್ಕೆ ಶಾಸ್ತ್ರಕಾರರು ನಮಗೆ ಧೈರ್ಯವನ್ನು ಹೇಳ್ತಾರೆ, ಭಗವಂತ ನಮಗೆ ರಕ್ಷಕನಾಗಿದ್ದಾನೆ ಅಂತ ವಿಶ್ವಾಸದಿಂದ ಅಚ್ಯುತಾನಂತ ಗೋವಿಂದಾಯ ನಮಃ ಅಂತ ಅವನನ್ನು ಜಪ ಮಾಡಿರಿ, ಅವನನ್ನು ಈ ಅನುಸಂಧಾನದಿಂದ ಪ್ರಾರ್ಥನೆ ಮಾಡಿರಿ. ತಂದೆ ತಾಯಿಗಳಂತೆ ಭಗವಂತ ನಮ್ಮನ್ನು ಹಿಂದೆ ಮುಂದೆ ಎಡಬಲದಿ ಒಳ ಹೊರಗೆ ಇಂದಿರೇಶನು ಸರ್ವತೋಮುಖವಾಗಿ ನಮ್ಮನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ ಅಂತ ತಿಳಿದಾಗ ಧೈರ್ಯ ಬರ್ತದೆ, ಅನಾಥ ಪ್ರಜ್ಞೆ ಹೊರಟು ಹೋಗ್ತದೆ, ಭಗವಂತ ನಮ್ಮನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ. ಕ್ಷೇಮಂ ವಿಧಾಸ್ಯತಿ ಸನೋ ಭಗವಾನ್ ತ್ರ್ಯಧೀಶಃ ಅಂತಾರೆ ಬ್ರಹ್ಮದೇವರು. ಇದೇ ಮಾತನ್ನು ಭಾಗವತದಲ್ಲಿ ಮೂರನೇ ಸ್ಕಂದದಲ್ಲಿ ಹೇಳುವಾಗ ಅಂತಾರೆ. ದೇವತೆಗಳೆಲ್ಲ ಸ್ವರ್ಗ ಕಳ್ಕೊಂಡ್ರು ದೈತ್ಯರಿಗೆ ಸೋತು. ಆಗ ಬ್ರಹ್ಮದೇವರಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದಾಗ ಬ್ರಹ್ಮದೇವರು ಹೇಳುವ ಮಾತುದು, ಹ್ಞೂ ಕ್ಷೇಮಂ ವಿಧಾಸ್ಯತಿ ಸನೋ ಭಗವಾನ್ ಶ್ರೀಧೀಶಃ. ಮೂರು ಲೋಕದ ಒಡೆಯನಾದ ಭಗವಂತ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಎನ್ನುವ ಧೈರ್ಯದಲ್ಲಿ ಇರ್ರಿ. ಭಗವಂತ ಭಕ್ತರನ್ನು ಎಂದೂ ಬಿಟ್ಟುಕೊಡೋಲ್ಲ, ರಕ್ಷಣೆ ಮಾಡಿಯೇ ಮಾಡ್ತಾನೆ. ನಾವು ನಮ್ಮ ರಕ್ಷಣೆಯ ಬಗ್ಗೆ ನಾವು ಎಷ್ಟೇ ವಿಚಾರ ಮಾಡಿದರೂ ಕೂಡ ಅದು ಅಪೂರ್ಣವೇ. ತತ್ರ ಅಸ್ಮದೀಯ ವಿಮರ್ಶೇನ ಕಿಯಾನಿಹಾರ್ಥ ಅಂತಾರೆ ಬ್ರಹ್ಮದೇವರು. ನಮ್ಮ ರಕ್ಷಣೆಯ ಬಗ್ಗೆ ನಾವು ಎಷ್ಟೇ ವಿಮರ್ಶೆ ಮಾಡಿಕೊಂಡರೂ ಕೂಡ ಅದು ಅಪೂರ್ಣ, ಅದಕ್ಕೇನೂ ಅರ್ಥ ಇಲ್ಲ. ಆದ್ದರಿಂದ ನಮ್ಮ ರಕ್ಷಣೆಯನ್ನು ಭಗವಂತ ಮಾಡುತ್ತಾ ಇದ್ದಾನೆ ಎನ್ನುವ ಧೈರ್ಯದಿಂದ ಇರ್ರಿ ಅಂತ ಬ್ರಹ್ಮದೇವರು ದೇವತೆಗಳಿಗೆ ಹೇಳುವ ಮಾತದು. ಕ್ಷೇಮಂ ವಿಧಾಸ್ಯತಿ ಸನೋ ಭಗವಾನ್ ಶ್ರೀಧೀಶಃ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡ್ತಾ ತಾನು ನಿತ್ಯವಾಗಿರತಕ್ಕಂಥವನಾಗಿ ನಮ್ಮನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ. ಇದು ನಮಗೆ ಧೈರ್ಯ ಕೊಡ್ತಕ್ಕಂತಹ ದೊಡ್ಡ ಮಾತು. ಇಂತಹ ಭಗವಂತ ಕರುಣಾಶಾಲಿ ನಮ್ಮನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ ಅನ್ನುವ ಧೈರ್ಯದಲ್ಲಿ ಜೀವನವನ್ನು ಮಾಡಬೇಕು. ಭಗವಂತ ರಕ್ಷಿಸ್ತಾನೆ ಮಾತ್ರ ಅಲ್ಲ, ನಮ್ಮ ಭಯವನ್ನು ಪರಿಹಾರ ಮಾಡಿ ಮೋಕ್ಷಸ್ಥಾನವನ್ನೇ ಕೊಟ್ಟು ಮೋಕ್ಷದಲ್ಲಿ ಅಪೇಕ್ಷಿತವಾದ ಎಲ್ಲವನ್ನೂ ಕೊಟ್ಟು ರಕ್ಷಣೆ ಮಾಡ್ತಾನೆ. ನಿಜ ಮಂದಿರದಿ ಬೇಡಿದ ಇತ್ತು ಆದರ್ಶಿ ಹೊಂದದಲ್ಲಿ ನಮ್ಮನ್ನು ಇಷ್ಟಾರ್ಥಗಳನ್ನು ಕೊಟ್ಟು ಮೋಕ್ಷವನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅನ್ನತಕ್ಕಂತಹ ಧೈರ್ಯದ ಮಾತನ್ನು ದಾಸರು ಈ ಪದ್ಯದಲ್ಲಿ ನಮಗೆ ತುಂಬಿ ಹೇಳ್ತಾರೆ. ತಂದೆ ತಾಯಿಗಳು ತಮ್ಮ ಶಿಶುವಿಗೆ ಬಂದ ಭಯಗಳ ಪರಿಹರಿಸಿ ನಿಜ ಮಂದಿರದಿ ಬೇಡಿದುದನು ಇತ್ತು ಆದರಿಸುವಂದದಲ್ಲಿ ಹಿಂದೆ ಮುಂದೆಡಬಲದಿ ಒಳ ಹೊರಗಿಂದಿರೇಶನು ತನ್ನವರನೆಂದೆಂದು ಸಲಹುವನು ಆಗಸದ ಓಲ್ ಎತ್ತ ನೋಡಿದರೂ ಒಡಲ ನೆಳಲಂದದಲ್ಲಿ ಹರಿಯಮ್ಮೊಡನೆ ತಿರುಗುವ ಒಂದರಕ್ಷಣ ಬಿಡದೆ ಬೆಂಬಲನಾಗಿ ಭಕ್ತಾಧೀನನೆಂದೆನಿಸಿ ತಡೆಯುವ ದುರಿದೌಘಗಳ ಕಾಮದ ಕೊಡುವ ಸಕಲೇಷ್ಟಗಳ ಸಂತತ ನಡೆವ ನಮ್ಮಂದದಲ್ಲಿ ನವ ಸುವಿಶೇಷ ಸನ್ಮಹಿಮಾ. ಹೀಗೆ ಭಗವಂತನ ಮತ್ತೊಂದು ರೀತಿಯ ಕಾರುಣ್ಯದ ಚಿಂತನೆಯನ್ನು ಕೊಡ್ತಾರೆ ಈ ಪದ್ಯದಲ್ಲಿ. ನಾಳಿನ ದಿನ ಆ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣ ವಸ್ತು.
ವಿಶ್ವ ಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.